ಯಾರಾದರೂ ಒಬ್ರು ಟ್ರಾನ್ಸ್ಜೆಂಡರ್ಸ್ ತಪ್ಪು ಮಾಡಿ ಏನೋ ಕೊಲೆ ಮಾಡಿ ಏನೋ ಒಂದು ಮಾಡಿಬಿಟ್ರೆ ಇಡೀ ಸಮುದಾಯಕ್ಕೂ ಮಾಡ್ತಾರೆ.
ಎಲ್ಲರ ಮೇಲೂ.
ಆಗ ಶಾಪ ಹಾಕ್ತಾರೆ, ಇದು ಮಾಡ್ತಾರೆ ಅನ್ನೋದಾದರೆ ದೇವ್ರುಗಳ ನಾವು ರಾಮನ್ ಕೇಳ್ತಾರೆ, ನಮಗೆ ನಮ್ಮದು ಏನು ಅನ್ನೋದೇ ನಮಗೆ ಗೊತ್ತಿಲ್ಲ ಅಂತೇಳಿ. ನಿಮ್ಮನ್ನು ನೋಡ್ಕೊಂಡು ಹೋದರೆ ಒಂದು ಶುಭ, ನಿಮ್ಮ ಕೈಲಿಂದ ಒಂದು ರೂಪಾಯಿ ಇಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಆ ಥರ ಆಶೀರ್ವಾದ ಮಾಡ್ತಾರೆ. ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ನಾವೇನು ಮಾಡಿರ್ತೀವಿ ನಮ್ಗೆ ರಿಟರ್ನ್ ಇಲ್ಲೇ ಕೊಡುತ್ತೆ. ಬೇರೆಯವ್ರ ಜೀವನ ಬೇರೆಯವ್ರಿಗೆ ಒಳ್ಳೇದು ಮಾಡ್ತೀವಿ, ಬೇರೆಯವ್ರು ನಮ್ಮಿಂದ ಇದಾಗುತ್ತೆ ಅನ್ನೋದು ನಾವು ಹೇಳೋದು, ನಮ್ಗೆ ಯಾಕಾಗಿಲ್ಲ ಅದಾಗಾದರೆ? ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡಕ್ಕೆ ಹೋಗ್ತೀವಿ, ನಮ್ಮ ಕೈಯಿಂದ ಕಾಸಿಸ್ಕೊಂಡ್ರೆ ಒಳ್ಳೇದಾಗುತ್ತೆ, ನಿಮಗೆ ಲಕ್ಷ್ಮಿ ಬರುತ್ತೆ, ನಿಮ್ಗೆ ಇದೆಲ್ಲ ಹೋಗುತ್ತೆ ಅಂದಾಗ ನಮ್ಮ ಜೀವನ ಯಾಕೆ ಹಿಂಗೆ ಇದೆ?
ಇಲ್ಲ, ಟ್ರಾನ್ಸ್ಜೆಂಡರ್ ಆಗಿರ್ಬೋದು ಅಥವಾ ಟ್ರಾನ್ಸ್ಜೆಂಡರ್ ಅಂತ ಹೇಳ್ಕೊಂಡು ಬಂದಿರುವಂತಹ ಸುಳ್ಳಿಂದ ಆಗಿರ್ಬೋದು, ಅದರಿಂದ ಜನಗಳಿಗೂ ಸಮಸ್ಯೆ ಆಗ್ತಿದೆ. ಇದು ಇವರ ಇದರಿಂದ ತುಂಬ ಒಂದು ಮೂಢನಂಬಿಕೆ ಜನಗಳಲ್ಲಿ ಕೂತ್ಕೊಂಡ್ಬಿಟ್ಟಿದೆ, ಇವ್ರಿಗೇನಾದರೂ ಅಂದ್ಬಿಟ್ರೆ ನಮ್ಗೆ ಏನಾಗ್ಬಿಡುತ್ತೋ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ ಹೇಗೆ?
ನನ್ನ ಒಂದು ಪ್ರತಿಕ್ರಿಯೆ ಹೇಗಿರುತ್ತೆ ಅಂತಂದರೆ, ಈಗ ಪ್ರತಿಯೊಬ್ಬರು ಜನಾಂಗದಲ್ಲೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಒಳ್ಳೇದು ನಡೆಯುತ್ತೆ, ಕೆಟ್ಟದ್ದು ನಡೆಯುತ್ತೆ. ನಾವು ಎಲ್ಲ ಒಳ್ಳೇದೇ, ನಾವೆಲ್ಲ ಒಳ್ಳೆಯವರೇ ಅಂತ ಹೇಳಲಿಕ್ಕಾಗಲ್ಲ. ಸೊ ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ, ಈ ಸೊಸೈಟಿಯಲ್ಲಿ ಬೇರೆ ಬೇರೆ ಪುರುಷರಾಗಿರ್ಬೋದು, ಅವರು ವೇಷಗಳನ್ನ ಹಾಕ್ಕೊಂಡು ಬಂದು ಹಣ ಸಂಪಾದನೆ ಮಾಡಲಿಕ್ಕೆ ಒಂದು ಈಸಿ ಮೆಥಡ್ ಅಂತ ಹೇಳ್ಬೋದು. ಸೊ ಏಕೆಂದರೆ ನೈಟ್ ಹೊತ್ತು ಆ ಥರ ವೇಷಗಳು ಹಾಕೊಂಡು ಬಂದು ಮಾಡೋರಿದ್ದಾರೆ, ಹಗಲೊತ್ತುಗಳು ಮಾಡೋರಿದ್ದಾರೆ. ಸೊ ನಮ್ಮಲ್ಲಿ ಏನಂತಂದರೆ, ನಮ್ಮಲ್ಲಿ ನಮ್ಮದೇ ಆದಂಥ ಸಮುದಾಯದಲ್ಲಿ ನಮ್ಮದೇ ಆದಂಥ ಕೆಲವೊಂದು ರೂಲ್ಸ್ಗಳಿರುತ್ತೆ. ಸೊ ನಮ್ಮ ಯಾರನ್ನ ಹೊಸಬ್ರು ಬಂತು ಅಂದರೆ ಅವ್ರನ್ನ ನಾವು ಮಗಳು ಮಾಡುವಂಥ ಪ್ರೋಸೆಸ್ ಆಗಿರ್ಬೋದು, ಅವ್ರಿಗೆ ಗುರು ಇರ್ತಾರೆ, ಅಜ್ಜಿ ಇರ್ತಾರೆ, ಸೊ ಅಕ್ಕ ಇರ್ತಾರೆ. ಸೊ ಈ ಥರ ಒಂದು ಪ್ರೋಸೆಸ್ಸಲ್ಲಿ ಅವ್ರು ಇರ್ತಾರೆ. ಸೊ ನಾವು ಏನಾದರೂ ಆ ಥರ ಕಂಡು ಬಂದಾಗ ಕೇಳ್ತೀವಿ, ಸೊ ನೀವು ಯಾರು ಚೇಲ, ಏನು ಎತ್ತ, ಹೇಗೆ ಅಂತ. ಸೊ ಆ ಥರ ನಮ್ಮ ಕಲ್ಚರಲ್ಲಿ ಇತ್ತು ಅಂದರೆ ಅವ್ರಿಗೆ ಗೊತ್ತಿರುತ್ತೆ, ಸೊ ಹೇಗೆ ಏನು ಎತ್ತ ಅಂತ. ಸೊ ಹೊರಗಡೆಯಿಂದ ಬಂದು ಏನೂ ಗೊತ್ತಿಲ್ಲದೆ ಇರೋರು ವೇಷಗಳು ಹಾಕೊಂಡು ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೇನು ಗೊತ್ತಿರಲ್ಲ, ಈಸಿಯಾಗಿ ಸಿಕ್ಕಾಕೊಬಿಡ್ತಾರೆ ಅವರು. ಸೊ ಈಗ ಫಾರ್ ಎಕ್ಸಾಂಪಲ್ ನಾವೇ ಹೋಗ್ತಿದ್ದಾಗ ನಮ್ಮ ಮೇಲೆ ಕೈ ಇಟ್ಟು ಕಾಸು ಕೇಳೋಕೆ ಬರ್ತಾರೆ. ನಮ್ಮ ಸಮುದಾಯದವ್ರಿಗೆ ನಾವು ಯಾರು ಅಂತ ಗೊತ್ತಿರುತ್ತೆ ಅಲ್ವಾ, ಹೊಸಬ್ರಿಗೆ ಏನು ಗೊತ್ತಿರುತ್ತೆ? ಅವ್ರ ಥಾಟು ಹಣ ಈಸಿಯಾಗಿ ಸಿಗಬೇಕು. ಈಗ ಅದೇ ತಾನೇ ಎಲ್ಲರಿಗೂ ಈಸಿ ಮನಿ ಮಾಡಬೇಕು ಅಂತೇಳಿ ಮಾಡ್ತಾರೆ, ವೇಷಗಳು ಹಾಕೊಂಡು ಬರ್ತಾರೆ. ಈ ಕಡೆ ನಮಗೂ ಕೆಟ್ಟ ಹೆಸರು. ಈ ಸಮಾಜ ಏನು ಮಾಡುತ್ತೆ ಅಂದರೆ, ಇವಾಗ ಯಾರಾದರೂ ಒಬ್ರು ಟ್ರಾನ್ಸ್ಜೆಂಡರ್ಸ್ ತಪ್ಪು ಮಾಡಿ ಏನೋ ಕೊಲೆ ಮಾಡಿ ಏನೋ ಒಂದು ಮಾಡಿಬಿಟ್ರೆ ಇಡೀ ಸಮುದಾಯಕ್ಕೂ ಮಾಡ್ತಾರೆ. ಅದರಿಂದ ಎಷ್ಟು ನಮ್ಮ ಸಮುದಾಯದ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಯಾರು ಕೂಡ ಯೋಚನೆ ಮಾಡಲ್ಲ. ಅದೇ ಒಂದು ಪುರುಷ ಮಹಿಳೆ ಏನಾದರೂ ಒಂದು ತಪ್ಪು ಮಾಡಿಬಿಟ್ರೆ ಪರ್ಟಿಕ್ಯುಲರಾಗಿ ಅವ್ರಿಗೊಂದು ಹೆಸರಿರುತ್ತೆ, ಅವ್ರು ಇಂಥವ್ರದವ್ರು ಅಂತ ಹೇಳಿ ಮಾಡ್ತಾರೆ. ಸೊ ಅದೇ ಈ ವಿಚಾರ ಬಂದಾಗ ಯಾಕೆ ಎಲ್ಲ ಇಡೀ ಸಮುದಾಯನೇ ದೋಷಿಸ್ತಾರೆ? ಸೊ ಈ ಥರ ತಪ್ಪು ಕಲ್ಪನೆ, ಈ ಥರ ತಪ್ಪು ಮಾಹಿತಿಗಳು ಹೋಗಿ ಹೋಗಿ ಇಂದನೇ ಇನ್ನೂ ಕೂಡ ನಮ್ಮ ಸೊಸೈಟಿಯಲ್ಲಿ ನಮ್ಮ ಸಮುದಾಯದ ಬಗ್ಗೆ ಸಾಕಷ್ಟು ಗೊಂದಲಗಳಾಗಿರೋದು.
ಮತ್ತು ಇನ್ನೊಂದು ಇದೆ ಅಲ್ಲ ಮ್ಯಾಮ್, ತೃತೀಯ ಲಿಂಗಿಗಳು ಏನು ಕೇಳಿದ್ರು ಕೊಟ್ಬಿಡ್ಬೇಕು, ಇಲ್ಲದೆ ಹೋದರೆ ನಮ್ಗೆ ಒಳ್ಳೇದಾಗಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಇದು ನೀವು ನಂಬ್ತೀರಾ?
ಸಿ, ನಾನು ನಂಬ್ತೀನಿ ನಂಬಲ್ಲ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈಗ ನಂಬಬೇಕು, ಎಷ್ಟು ನಂಬಬೇಕು ಅಷ್ಟು ನಂಬಬೇಕು, ದೇವ್ರ ಮೇಲೆ ಭಕ್ತಿ ಇರಬೇಕು, ಇಲ್ಲ ಅಂತ ನಾನು ಹೇಳಲ್ಲ. ಸೊ ಹಾಗಂತ ಅಷ್ಟು ನಾವು ಮೂಢರಾಗಿ ನಂಬ್ತಾ ಹೋದರೆ ಏನು ವ್ಯಾಲ್ಯೂ ಇರುತ್ತೆ? ಆಗ ಶಾಪ ಹಾಕ್ತಾರೆ, ಇದು ಮಾಡ್ತಾರೆ ಅನ್ನೋದಾದರೆ ದೇವ್ರುಗಳ ನಾವು.
ಹ್ಮ್.
ಇತ್ತು ಆಗೊಂದು ಕಾಲ.
ಹ್ಮ್, ಹ್ಮ್.
ಅದು ನಮ್ಮ ದೇ ನಮಗೆ ರಾಮ ಆಶೀರ್ವಾದ ಮಾಡೋದು. ಸೊ ಏನಂದರೆ ರಾಮ ವನವಾಸಕ್ಕೆ ಹೋಗ್ತಾ ಇರಬೇಕಾದಾಗ ನಮ್ಮ ಎಲ್ಲ ಸಮುದಾಯದ ಜನಾಂಗದವರು ಅಲ್ಲಿದ್ದಾಗ ರಾಮನ ಹಿಂದೆ ನಾವು ಬರ್ತೀವಿ ವನವಾಸಕ್ಕೆ ಅಂತ ಹೇಳಿ ಎಲ್ಲರೂ ಹೋಗ್ತಾ ಇದ್ದಾಗ ರಾಮ ಹಿಂದೆ ತಿರುಗಿ ನೋಡಿ ಹೇಳ್ತಾನೆ, ಸೊ ನೀವು ಯಾರು ನನ್ನ ಹಿಂದೆ ಬರಬೇಡ್ರಿ, ನಾನು ವನವಾಸ ಮುಗಿಸ್ಕೊಂಡು ಬರ್ತೀನಿ, ಗಂಡು ಹೆಣ್ಣು ಎಲ್ಲ ಹೋಗ್ಬಿಡಿ ಅಂತ ಹೇಳ್ತಾರೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಸೊ ಆಗ ನಮ್ಮವ್ರಿಗೆ ಕನ್ಫ್ಯೂಷನ್, ನಾವು ಯಾರು ಅನ್ನೋದು ನಮಗೆ ಗೊತ್ತಿರಲ್ಲ.
ಹ್ಮ್. ಹ್ಮ್, ಹ್ಮ್. ಹೌದು.
ಸೊ ಆಗಿದ್ದಾಗ ಅವರೆಲ್ಲ ಅಲ್ಲೇ ಉಳ್ಕೊಂಡಾಗ ರಾಮ ವನವಾಸ ಮುಗಿಸ್ಕೊಂಡು ಬಂದಾಗ, ಸೊ ನೀವೆಲ್ಲ ಯಾಕೆ ಇನ್ನೂ ಇಲ್ಲೇ ಇದ್ದೀರ ಅಂದಾಗ ರಾಮನ್ ಕೇಳ್ತಾರೆ, ನಮಗೆ ನಮ್ಮದು ಏನು ಅನ್ನೋದೇ ನಮಗೆ ಗೊತ್ತಿಲ್ಲ ಅಂತೇಳಿ.
ಹ್ಮ್. ಹ್ಮ್.
ಸೊ ಆವಾಗ ರಾಮ ಆಶೀರ್ವಾದ ಮಾಡೋದು, ನೀವು ಎಲ್ಲಿಗೆ ಯಾರೇ ಹೊರಗಡೆ ಹೋದಾಗ ನಿಮ್ಮನ್ನು ನೋಡ್ಕೊಂಡು ಹೋದರೆ ಒಂದು ಶುಭ, ನಿಮ್ಮ ಕೈಲಿಂದ ಒಂದು ರೂಪಾಯಿ ಇಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಆ ಥರ ಆಶೀರ್ವಾದ ಮಾಡ್ತಾರೆ.
ಹ್ಮ್. ಹ್ಮ್.
ಸೊ ಅದನ್ನೇ ಮುಂದೆ ಇಟ್ಕೊಂಡು ನಾವು ಅದನ್ನು ಬೇರೆ ಬೇರೆ ಥರ ಥರ ಮಾಡ್ಕೊಂಡ್ರೆ ಮಾಡ್ಕೊಂಬಿಟ್ರೆ, ಬಿಸ್ನೆಸ್ ಥರ ಮಾಡ್ಕೊಂಬಿಟ್ರೆ ಏನು ಒಳ್ಳೇದಾಗುತ್ತೆ?
ಹ್ಮ್. ವ್ಯಾಪಾರವಾಗಿ ಬದಲಾಗಿದೆ. ಹ್ಮ್.
ಆಗಿತ್ತು ಆ ಒಂದು ಕಾಲ, ಸತ್ಯ ಎಲ್ಲ ಇತ್ತು. ಈಗ ಇಲ್ಲ.
ಹ್ಮ್.
ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ.
ಹ್ಮ್.
ನಾವೇನು ಮಾಡಿರ್ತೀವಿ ನಮ್ಗೆ ರಿಟರ್ನ್ ಇಲ್ಲೇ ಕೊಡುತ್ತೆ.
ಹೌದು.
ಸೊ ಆಗ ಹೇಳೋರು, ಅಯ್ಯೋ ನೀನು ಈ ಪಾಪ ಮಾಡಿದ್ಯಾ, ಅದು ಯಾವಾಗೋ ಫಲಿಸುತ್ತೆ, ಅದು ಮೇಲೋದಾಗ ನಿನ್ಗೆ ಅನ್ಸುತ್ತೆ ಅಂತ. ಈಗ ಹಂಗಲ್ಲ, ಆ ತಕ್ಷಣಕ್ಕೆ ಆಗ್ಬಿಡುತ್ತೆ.
ಹೌದು.
ಸೊ ಆಗಿದ್ದಾಗ ನಂಬಬೇಕು, ನಂಬಾರ್ದು ಅಂತಲ್ಲ. ಏನು ಆ ಥರ ನಾನು ನಂಬೋದು, ಬ್ಲೈಂಡಾಗಿ ನಂಬಕ್ಕೆ ಹೋಗ್ಬಾರ್ದು ಯಾರನ್ನೇ ಆಗಲಿ.
ಹ್ಮ್. ಹ್ಮ್.
ನೋಡಬೇಕು ಇವ್ರು ಯಾರು, ಇವ್ರು ನಿಜವಾದ ಸಮುದಾಯದವರ, ನಾವು ಇವ್ರ ಹತ್ರ ಕೇಳೋದು ಸರಿನಾ ತಪ್ಪಾ ಅನ್ನೋದು ಯೋಚನೆ ಮಾಡಿ ಮಾಡಬೇಕು.
ಹ್ಮ್. ಹ್ಮ್.
ಅಷ್ಟು ಗೊತ್ತಿರಲ್ವ, ಕಾಮನ್ ಸೆನ್ಸ್ ಅನ್ನೋದು ಇರಲ್ವ ನಮ್ಮ ಜನಕ್ಕೆ?
ಹ್ಮ್. ಬಟ್ ಆ ಒಂದು ಭಯ ಇರುತ್ತಲ್ಲ ಮೇಡಮ್ ಅದು.
ಮೇನ್ ಅದೇ ಇರಬಾರ್ದು ಅಂತ ಹೇಳ್ತಾ ಇರೋದು ನಾನು.
ಹ್ಮ್.
ಏನು ಭಯ ಪಡೋದಕ್ಕೇನು, ಹುಲಿಗಳ ಸಿಂಹಗಳ ಏನು?
ಹ್ಮ್. ಹ್ಮ್. ಅಷ್ಟು ರ್ಯಾಶ್ ಆಗಿ ಬಿಹೇವ್ ಮಾಡ್ತಾರೆ ಅನ್ನೋದೊಂದಿರತ್ತೆ.
ಬೇರೆದಕ್ಕೆಲ್ಲ ಪಬ್ಲಿಕ್ ಸೇರಿಕೊಂಡು ಎಲ್ಲ ಹೊಂದಾಣಿಕೆ ಆಗಿ ಇದು ಮಾಡ್ತಾರೆ ಅದು ಮಾಡ್ತಾರೆ, ಹಿಡಿದು ಕೊಟ್ವಿ ಅದು ಕೊಟ್ವಿ ಅಂತ ಹೇಳ್ತಾರೆ ಅಂದಾಗ ಈ ವಿಚಾರದಲ್ಲಿ ಯಾಕೆ ಒಂದಾಗಲ್ಲ?
ಹಾ. ಹ್ಮ್. ಹ್ಮ್, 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 ಹ್ಮ್.
ಈಗ ಒಬ್ರು ತಪ್ಪು ಮಾಡ್ತಾವ್ರೆ ಅಂತ ಗೊತ್ತಾದಾಗ ನಾವು ಧ್ವನಿ ಎತ್ತುತ್ತೀವಿ, ನೀನು ಮಾಡ್ತಾ ಇರೋ ತಪ್ಪು ಸರಿ ಇಲ್ಲ ಅಂತ ಹೇಳಿದಾಗ.
ಹೌದು. ಹ್ಮ್.
ಸೊ ಈ ಥರ ವಿಚಾರಗಳು ಬಂದಾಗಲೂ ಆ ಥರ ಧ್ವನಿ ಎತ್ತಬೇಕು. ಸೊ ಹಂಗಂತ ಬಿಟ್ಕೊಳ್ತಾ ಹೋದರೆ ಇವತ್ತು ಇವ್ರಿಗಾಗಿದ್ದು ನಾಳೆ ಇನ್ನೊಬ್ರಿಗಾಗಲ್ಲ ಅನ್ನೋದು ಏನು ಗ್ಯಾರಂಟಿ?
ಹ್ಮ್, ಹ್ಮ್. ಹೌದು.
ನಾನು ಕೇಳ್ಕೊಳ್ಳೋದು ಜನಗಳಿಗೆ ನಂಬಿಕೆ ಇರಬೇಕು, ಆದರೆ ಮೂಢನಂಬಿಕೆಗಳು ಇರಬಾರ್ದು.
ಹ್ಮ್.
ಬ್ಲೈಂಡಾಗಿ ನಂಬಕ್ಕೆ ಹೋಗ್ಬಾರ್ದು. ಯಾ ಆ ಥರ ಏನಾದರೂ ನಮ್ಮವ್ರು ಹೇಳಿದ ತಕ್ಷಣ ತಟ್ಟುಬಿಡುತ್ತೆ ಆಗ್ಬಿಡುತ್ತೆ ಅನ್ನಂಗೆ ಇದ್ದಿದ್ರೆ ಸೊ ಸೊಸೈಟಿಲಿ ಯಾರು ಜನಗಳೇ ಇರ್ತಾ ಇರ್ಲಿಲ್ವಲ್ಲ.
ಹ್ಮ್. ಹೌದು.
ನಾವು ಹೇಳಿದ್ರಿಂದನೇ ಹಣೆ ಬರ ಬದಲಾಗುತ್ತೆ ತಟ್ಟುತ್ತೆ ಅನ್ನಂಗಿದ್ದಿದ್ರೆ ಇವತ್ತು ಕೂಡ ನಮ್ಮ ಹಣೆ ಬರ ಯಾಕೆ ಬದಲಾಗಿಲ್ಲ, ನಮ್ಮ ಜೀವನ ಯಾಕೆ ಬದಲಾಗಿಲ್ಲ, ನಾವ್ಯಾಕೆ ಇನ್ನೂ ಹಂಗೆ ಇದ್ದೀವಿ?
ಹೌದು. ಹ್ಮ್, ಹ್ಮ್.
ಬೇರೆಯವ್ರ ಜೀವನ ಬೇರೆಯವ್ರು ಒಳ್ಳೇದು ಮಾಡ್ತೀವಿ, ಬೇರೆಯವ್ರು ನಮ್ಮಿಂದ ಇದಾಗುತ್ತೆ ಅನ್ನೋದು ನಾವು ಹೇಳೋದು, ನಮ್ಗೆ ಯಾಕಾಗಿಲ್ಲ ಅದಾಗಾದರೆ?
ಹೌದು.
ಅದು ಯೋಚನೆ ಮಾಡಬೇಕಲ್ವಾ, ನಾವ್ಯಾಕೆ ಇನ್ನೂ ಬೇಡ್ಕೊಂಡೇ ಇದ್ದೀವಿ?
ಹ್ಮ್. ಹ್ಮ್.
ಹಾಗೆ ಎಲ್ಲ ಬದಲಾಗ್ಬಿಡುತ್ತೆ ಅನ್ನಂಗಿದ್ರೆ ಇವತ್ತಿಗೂ ಕೂಡ ದೇವಸ್ಥಾನದ ಮುಂದೆ ಯಾಕೆ ತಟ್ಟೆಗಳು ಇಟ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದಾರೆ? ಅವ್ರ ಜೀವನ ಅವ್ರ ಹಣೆ ಬರನೇ ಬದಲಾಗಲಿಲ್ಲ ದೇವಸ್ಥಾನ ಮುಂದೆ ಕುಳಿತವರು.
ಹ್ಮ್. ಹ್ಮ್. ಹೌದು.
ಇನ್ನು ನಮ್ಮದು ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡೋಕೆ ಹೋಗ್ತೀವಿ, ನಮ್ಮ ಕೈಯಿಂದ ಕಾಸಿಸ್ಕೊಂಡ್ರೆ ಒಳ್ಳೇದಾಗುತ್ತೆ, ನಿಮಗೆ ಲಕ್ಷ್ಮಿ ಬರುತ್ತೆ, ನಿಮ್ಗೆ ಇದೆಲ್ಲ ಹೋಗುತ್ತೆ ಅಂದಾಗ ನಮ್ಮ ಜೀವನ ಯಾಕೆ ಹಿಂಗೆ ಇದೆ, ಯಾಕೆ ನಮ್ಮ ಜೀವನ ಬದಲಾಗಿಲ್ಲ, ಆ್ಯಸ್ it is ಹಾಗೇ ಇದೆ.
ಹ್ಮ್. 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 ಹೌದು. ಹೌದು.
ನಮ್ಗಳ್ದು ಬದಲಾದ್ಮೇಲೆ ತಾನೇ ನಾವು ಇನ್ನೊಬ್ರಿಗೆ ಬದಲಾವಣೆ ಮಾಡೋದಕ್ಕೆ ಹೋಗ್ತೀವಿ. ಸೊ ನಮ್ಮದೇ ಏನೂ ಇಲ್ಲ ಅಂತ ಅಂದಮೇಲೆ ನಾವು ಇನ್ನೊಬ್ರದ್ದು ಹೇಗೆ ಅದು ನಂಬಕ್ಕೆ ಸಾಧ್ಯ?
ಹ್ಮ್. ಹ್ಮ್, ಹ್ಮ್.
ಓಕೆಪ್ಪ, ಇವಾಗ ಕಾಸು ಕೊಡೋಕೆ ಬರ್ತಾರೆ, ಬ ಪರ್ಸ್ ತೆಗ್ದು ನಾವು ಅದಕ್ಕೆ ಆಶೀರ್ವಾದ ಮಾಡಿದ್ರೆ ಅದೇನು ಮಂತ್ರವಾದಿಗಳ ಹಂಗೆ ದುಡ್ಡನ್ನ ಹೆಚ್ಚುತ್ತಾ ಹೋಗೋಕ್ಕೆ?
ಹ್ಮ್. ಮಂತ್ ಹ್ಮ್.
ಸೊ ಆಗಿದ್ದಾಗ ನಾವೇ ಮಾಡ್ಕೋಬೋದಲ್ಲ ಅದನ್ನು, ನಮ್ಮ ದುಡ್ಡು ಹೆಚ್ಚು ಆಗಲಿ ಅಂತ.
ಹೌದು. ಹ್ಮ್, ಬಟ್ ಅದೇ ತುಂಬ ರಾಬ್ರಿ ಕೂಡ ನಡೀತಾ ಇದೆ. ನಾನು ಇವಾಗ ತಾನೇ ನಿಮಗೂ ಕೂಡ ಹೇಳಿದೆ, ಆ ಪರ್ಸ್ನ ತೆಗಿತೀವಿ ಅಂತ ಮುಟ್ತೀವಿ ಅಂತ ಹೇಳಿ ಇರೋ ದುಡ್ಡನ್ನೆಲ್ಲ ಕಿತ್ಕೊಂಡು ಹೋಗುವಂಥ ಇನ್ಸಿಡೆಂಟ್ಸ್ ಲೈವಲ್ಲೇ ನಾನು ತುಂಬ ಜನ
ಯಾರೇ ಆಗಲಿ ಈಗಿನ ಜನ್ರೇಷನಲ್ಲಿ ಅಷ್ಟು ದಡ್ರ ನಾವು ಒಂದು ಪರ್ಸ್ನ ತೆಗೆದು ಅದಕ್ಕೆ ಆಶೀರ್ವಾದ ಮಾಡಿ ದುಡ್ಡು ಹೆಚ್ಚುತ್ತೆ ಅನ್ನೋದು ಅದೆಷ್ಟು ಮಟ್ಟಕ್ಕೆ ಸರಿ ಅಲ್ವಾ? ರಾಬ್ರಿ ಅನ್ನೋದು ನಮ್ಮಲ್ಲೂ ಇಲ್ಲ, ಕಾಮನ್ ಪೀಪಲಲ್ಲೂ ಇದೆ, ಗಂಡಸರಲ್ಲೂ ಇದೆ, ಹೆಂಗಸರಲ್ಲೂ ಇದೆ, ಎಲ್ಲ ಥರದ್ರಲ್ಲೂ ಇದೆ. ನಾನು ನಮ್ಮವ್ರದ್ದೇ ಅಂತ ಹೇಳ್ತಾ ಇಲ್ಲ. ಸೊ ಅದ್ರಲ್ಲಿ ನಾನು ಆಗಲೇ ನಿಮಗೆ ಕ್ಲಾರಿಫಿಕೇಶನ್ ಕೊಟ್ಟೆ, ಯಾರೂ ನಮ್ಮವ್ರು ಆ ಥರ ಮಾಡಲ್ಲ. ಏಕೆಂದರೆ ಸೊಸೈಟಿಲಿ ಒಂದು ಜೀವನ ಮಾಡ್ತೀವಿ, ಬೇಡಿ ತಿಂತೀವಿ, ಅಣ್ಣ ಕೊಡಿ ಅಮ್ಮ ಕೊಡಿ ಅಂತ ಕೇಳಿಸ್ಕೊಳ್ತಾರೆ. ಸೊ ಯಾರು ಆ ಥರ ಏಕ್ದಮ್ ಪರ್ಸಕ್ಕೆ ಕೈ ಹಾಕಕ್ಕೆ ಹೋಗಲಿ ಅಥವಾ ರಾಬ್ರಿ ಮಾಡೋದಕ್ಕಾಗಲಿ ಹೋಗಲ್ಲ. ಹಾಗಿದ್ದಾಗ ಯೋಚನೆ ಮಾಡಬೇಕು, ಇವ್ರು ಹೇಳ್ತಾ ಇರೋದು ನಾವು ಎಷ್ಟು ಮಟ್ಟಿಗೆ ನಂಬ್ತೀವಿ, ಎಷ್ಟು ಮಟ್ಟಿಗೆ ನಂಬಬೇಕು ಅನ್ನೋದು. ನಿಮ್ಮ ಪ್ರೀತಿ ಇತ್ತ ಕೊಡಿ, ಐದಿಲ್ಲ ಒಂದು ಹತ್ತು ರೂಪಾಯಿ ಕೊಡಿ, ಅದನ್ನು ಬಿಟ್ಬಿಟ್ಟು ನೀವು ಪರ್ಸ್ ತೆಗೆದ್ಬಿಟ್ಟು ತೋರಿಸ್ಬಿಟ್ಟು ನಾನು ಅದಕ್ಕೆ ಆಶೀರ್ವಾದ ಮಾಡ್ತೀನಿ ಅಂತಂದರೆ ಬ್ಯಾಂಕಲ್ಲಿ ಎಷ್ಟೋ ದುಡ್ಡು ಐತೆ, ಯಾಕೆ ಹೋಗಿ ಆಶೀರ್ವಾದ ಮಾಡಲ್ಲ? ಬ್ಯಾಂಕ್ ದುಡ್ಡು ಹೆಚ್ಚಬೋದಲ್ಲ. ಮನೇಲೇ ಲಕ್ಷ್ಮಿಗಳು ಇಟ್ಕೊಂಡಿದ್ದೀವಿ, ದುಡ್ಡು ಇಡ್ತೀವಿ, ಯಾಕೆ ಅದಕ್ಕೆ ಹೋಗಿ ನಾವು ಆಶೀರ್ವಾದ ಮಾಡ, ಯಾಕೆ ಅದು ಹೆಚ್ಚಲ್ಲ? ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಎಜುಕೇಟೆಡ್ ಪೀಪಲ್ಗಳು ಇನ್ನೂ ಕೂಡ ನಾವು ಅದ್ರ ಬಗ್ಗೆ ಗಮನ ಹರಿಸಿಲ್ಲ, ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಮೋಸ ಮಾಡೋರು ಇದ್ದೇ ಇರ್ತಾರೆ, ಅಂದರೆ ಮೋಸ ಹೋಗೋರು ಇರ್ತಾರೆ. ಅದೆಲ್ಲ ನಮ್ಮ ಕೈಲಿದೆ. ಈ ಜ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಇದ್ದೀವಿ ಇವಾಗ. ಈಗಲೂ ಕೂಡ ನಾವು ಅದೇ ಕಾಲದ್ದು ಅದೇ ಇದ್ದದ್ದು ಅಪ್ಪ ಹಾಕಿದ ಆಲದ ಮರ ಅಂದ್ಕೊಂಡು ಅದೇ ತೋಟಲ್ಲಿ ಇತ್ತು ಅಂದರೆ ಇನ್ನೆಲ್ಲಿ ಡೆವಲಪ್ಮೆಂಟ್ ಆಗ್ತೀವಿ ನಾವು, ಇನ್ನೆಲ್ಲಿ ನಾವು ಇದಾಗ್ತೀವಿ ಹೇಳಿ? ಅದೆಲ್ಲ ಬಿಡಬೇಕು. ಆ ಥರ ಆಗಂಗಿದ್ರೆ ನಮ್ಮ ಜೀವನಗಳು ಹೆಂಗೆಂಗೋ ಬದಲಾಗ್ಬಿಡ್ತಿತ್ತು ಅಲ್ವಾ?
ಈಗ ಇದೆಲ್ಲ ಬಿಟ್ಟು ಪ್ರಿಯಾಂಕಾ ಅವರು ಓದಿರೋದೇನು, ಈ ಒಂದು ಜರ್ನಿ ಪ್ರಾರಂಭ ಆಗಿದ್ದು ಹೇಗೆ ಅವ್ರ ಲೈಫಲ್ಲಿ? ನಾನು ಒಬ್ಬ ಹೋರಾಟಗಾತಿ ಆಗಬೇಕು, ನಾನು ನನ್ನ ಜನಗಳಿಗೋಸ್ಕರ ದನಿ ಆಗಬೇಕು ಅಂತ ಅನ್ಸಿದ್ ಯಾವಾಗ, ಹೇಗೆ ನಿಮ್ಮ ಒಂದು ಲೈಫ್ ಜರ್ನಿ ಪ್ರಾರಂಭ ಆಗಿದ್ದು?
ಸೊ ನನ್ನ ಲೈಫ್ ಜರ್ನಿ ಪ್ರಾರಂಭ ಆಗಿ ನಾನು ಓದಿರೋದು ಒಂಬತ್ತನೇ ಕ್ಲಾಸ್ ಅಷ್ಟೇ, ಎಸ್ ಎಲ್ ಸಿ ಕೂಡ ಮಾಡಿಲ್ಲ. ಸೊ ಎಜುಕೇಷನ್ ಇತ್ತು, ಚೆನ್ನಾಗಿ ಓದ್ತಾ ಇದ್ದೆ. ಬಟ್ ಆ ಟೈಮಲ್ಲಿ ನನಗಾದಂಥ ಇನ್ಸಿಡೆಂಟ್ಗಳು, ಸ್ಕೂಲಲ್ಲಿ ಆದಂಥ ಡಿಸ್ಕ್ರಿಮಿನೇಷನ್ಸು ಅದ್ಯಾವುದು ನನಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಎಜುಕೇಷನ್ ಡ್ರಾಪ್ಔಟ್ ಮಾಡಿಬಿಟ್ಟೆ. ಸೊ ಎಜುಕೇಷನ್ನು ಇಂಪಾರ್ಟೆಂಟು ಈಗಿನ ಜನ್ರೇಷನ್, ಅದ್ರ ಜೊತೆಗೆ ನಮ್ಮ ಟ್ಯಾಲೆಂಟು ಕೂಡ ಇಂಪಾರ್ಟೆಂಟು ಅಲ್ವಾ? ಇವತ್ತು ಎಷ್ಟೋ ಜನ ಎಜುಕೇಷನ್ ಮಾಡಿ ಮುಂದೆ ಬಂದಿದ್ದಾರೆ ಅನ್ನೋದು ಏನು ಗ್ಯಾರಂಟಿ? ನಮ್ಮ ಅಬ್ದುಲ್ ಕಲಾಂ ಅವರಿದ್ದಾರೆ, ಏನು ಓದಿದ್ರು? ನಮ್ಮ ರಾಜ್ಕುಮಾರ್ ಅವರಿದ್ದಾರೆ, ಅವ್ರೇನು ಎಜುಕೇಷನ್ ಮಾಡಿದರು? ಆದರೂ ಕೂಡ ಸಮಾಜಕ್ಕೆ ಒಳ್ಳೇದು ಮಾಡಲಿಲ್ವಾ? ಆದರೂ ಕೂಡ ಮುಂದೆ ಬರಲಿಲ್ವಾ? ಹಾಗಿದ್ದಾಗ ಎಜುಕೇಷನ್ ಒಂದು ಕಡೆ ಅಂದರೆ ಅದ್ರ ಜೊತೆ ಟ್ಯಾಲೆಂಟು ಕೂಡ ತುಂಬ ಇಂಪಾರ್ಟೆಂಟು. ಆ ಒಂದು ಟ್ಯಾಲೆಂಟ್ ಯೂಸ್ ಮಾಡಿಕೊಂಡೆ ಇವತ್ತು ನಾನು ಇಲ್ಲಿವರೆಗೂ ಬಂದಿರೋದು. ಸೊ ನನಗೆ ನನ್ನ ಗುರಿಗಳಾಗಿರ್ಬೋದು, ನಾನು ಒಂದು ಸೊಸೈಟಿಗೆ ನಾನು ಒಂದು ಮೇನ್ ಸ್ಟ್ರೀಮಿಗೆ ಬರಬೇಕು, ನಾನು ಒಂದು ನನ್ನಲ್ಲೇ ಒಂದು ಗುರಿ, ನನ್ನಲ್ಲೇ ಒಂದು ಪ್ಲಾನ್ಗಳನ್ನ ಹಾಕೋಬೇಕು, ಅದ್ರತ್ತ ನಾವು ನಮ್ಮ ಗಮನ ಹರಿಸ್ಕೊಂಡು ಹೋಗಬೇಕು ಅಲ್ವಾ? ಇವಾಗ ಕುದುರೆ ಓಡ್ತಾ ಇರ್ಬೇಕಾದ್ರೆ ಅದಕ್ಕೆ ಹಿಂಗೆ ಕಟ್ಟಿರ್ತಾರೆ, ಏಂತಕ್ಕೆ? ಅದ್ರ ದೃಷ್ಟಿ ನೇರವಾಗಿರಲಿ, ಅಕ್ಕಪಕ್ಕ ಹೋದರೆ ಅಡೆತಡೆಗಳು ನಮಗೇನೆ. ಸೊ ಆಗಿದ್ದಾಗ ನಮ್ಮ ಗುರಿ, ನಮ್ಮ ಏನು ಅಂದ್ಕೊಂಡಿರ್ತೀವಿ ಅದ್ರ ಕಡೆ ನಾವು ಗಮನ ಹರಿಸ್ತಾ ಹೋಗಬೇಕು. ಸೊ ಹಾಗೆ ಹೋಗ್ತಾ ಹೋಗ್ತಾ ನಮ್ಮ ಸಮುದಾಯದಲ್ಲಿ ಏನೇ ಒಂದು ಹಕ್ಕುಗಳು, ಇವಾಗ voter I D, ration card, Aadhaar card, PAN card ಇದೆಲ್ಲ ಎಲ್ಲಿತ್ತು ಅವಾಗ?
ಹ್ಮ್ ಹ್ಮ್.
ಯಾಕೆ ನಾವು ಏಜ್ ತರ್ಟಿ ಫೋರ್ಟೀನ್ ಇಯರ್ಸ್ಗೆ ಬಂದಿದ್ದೀವಿ ಅಂದಮೇಲೆ ಹದಿನೆಂಟು ವರ್ಷ ಆದಮೇಲೆ ನಮ್ಗೆ ಹಕ್ಕುಗಳು ಸಿಗೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಹಾಗಿದ್ದಾಗ ನಮ್ಗೆ ಅದು ಯಾವುದೂ ಇರಲಿಲ್ಲ ನಾವು ಬಂದಂಥ ಟೈಮ್ನಲ್ಲಿ.
ಹೌದು. ಹ್ಮ್ ಹ್ಮ್.
ಸೊ ಹಂಗೆ ನಾವು ಯಾವುದೇ ಒಂದು ಹಕ್ಕು ಪಡ್ಕೋಬೇಕು ಅಂದರೆ ಈಸಿಯಾಗಿ ಸಿಗ್ತಾಯಿರಲಿಲ್ಲ. ಒಂದು ಗೌರ್ಮೆಂಟ್ ಆಫೀಸ್ಗಳಿಗೆ ಹೋಗಿ ನಾವು ಇದನ್ನು ಕೊಡಬೇಕು ಅಂದರೆ, ನೀವು ಯಾಕೆ ಹಿಂಗಾಗಿದ್ದೀರಾ, ನಿಮ್ಮ ಮುಂಚೆ ಹೆಸ್ರೇನು, ನಿಮ್ದು I D Proof ಏನು ಅಂತ ಕೇಳ್ತಾರೆ.
ಹ್ಮ್ ಹ್ಮ್. hmm.
ನಾವು ಮನೆಯಿಂದ ಬರ್ಬೇಕಾದ್ರೆ ನಮ್ಮ ಏಜು ಹದಿಮೂರು ಹದಿನಾಲ್ಕು ಅಂತ ಅಂದಾಗ I D ಪ್ರೂಫ್ಗಳು ಎಲ್ಲಿರುತ್ತೆ ನಮಗೆ?
ಹ್ಮ್. ಹೌದು.
ಸೊ ಅಡ್ರೆಸ್ ಪ್ರೂಫ್ಗಳು ಎಲ್ಲಿರುತ್ತೆ? ನಾವು ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ಅದನ್ನೆಲ್ಲ ಎತ್ತಿಕೊಂಡ ಬರೋಕ್ಕಾಗುತ್ತೆ? ಸೊ ನಾವು ಮನೆಯಿಂದ ಹೊರಗಡೆ ಬಂದರೆ ಸಾಕು ಅಂತ ಇರ್ತೀವಿ.
ಹೌದು. ಹ್ಮ್ ಹ್ಮ್.
ಅಂಥ ಟೈಮಲ್ಲಿ ಅದನ್ನೆಲ್ಲ ಎಲ್ಲಿ ಸಿಗುತ್ತೆ ನಮ್ಗೆ ಹೇಳಿ?
ಹ್ಮ್ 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 ಹ್ಮ್.
ಸೊ ಹಾಗೆ ನಮಗೆ ಆ ಅವಕಾಶಗಳು, ಹಕ್ಕುಗಳೆಲ್ಲ ಸಿಕ್ಕಿದ್ದೇ ಆಮೇಲೆ, ಆನಂತರ.
ಹ್ಮ್.
ಸೊ ಆ ಒಂದು ಇದಕ್ಕೆ ನಾವು ಹೋರಾಟ ಮಾಡೋಕ್ಕೆ ಶುರುವಾಗಿದ್ದು. ಯಾಕೆ ನಮ್ಮ ಸಮುದಾಯದವ್ರಿಗೆ ವೋಟರ್ I D ಸಿಗಬಾರ್ದು, ರೇಷನ್ ಕಾರ್ಡ್ ಸಿಗಬಾರ್ದು, ಪ್ರತಿಯೊಂದು ಯಾಕೆ ಸಿಗಬಾರ್ದು, ಕಾಮನ್ ಪೀಪಲ್ಗಳು ಹೆಂಗೆ ಸಿಗದೆ ಹಂಗೆ ನಮಗೆ ಸಿಗಬೇಕು ಅಂತೇಳಿ ಹೋರಾಟಗಳನ್ನ ಮಾಡಿ ಆವಾಗಲೇ ನಮ್ಮ ಚಳುವಳಿಗಳ ಹಕ್ಕುಗಳಿಗೋಸ್ಕರ ಶುರುವಾಗಿದ್ದು.
ಹ್ಮ್ ಹ್ಮ್.